ಜೊತೆಗೆ ಒಂದು ಸೂಚನೆ ಕೂಡ, ಯಾರಿಗೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಲಿಕ್ಕೆ ಹೇಳಿರ್ತೇನೆ, ನನ್ನ ಹತ್ರ ತೆಗೆದುಕೊಳ್ತಕ್ಕಂಥ ಒಂದೇ ಕನ್ಸಲ್ಟೇಷನ್ ನಿಂದ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗೋದಿಲ್ಲ. ನಿಮ್ಮ ಸಮಸ್ಯೆ ಏನು ಅದನ್ನ ಕೇಳ್ತೇನೆ, ಅದಕ್ಕೆ ಸೂಕ್ತ ಪರಿಹಾರದ ಮಾರ್ಗದರ್ಶನದ ಬಗ್ಗೆ ಹೇಳ್ತೇನೆ. ಅದಕ್ಕೆ ಉಚಿತವಾದಂತಹ ಪರೀಕ್ಷೆಗಳನ್ನ ಮಾಡ್ಬೇಕಿದ್ರೆ ಜಾತಕ, ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ ಆಗಿರ್ಬೋದು, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ಆತ್ಮಕ್ಕೆ ಸಂಬಂಧಪಟ್ಟಂತೆ ಅನ್ಯ ಪರೀಕ್ಷೆಗಳಾಗಿರ್ಬೋದು. ಆ ಒಂದು ಪರೀಕ್ಷೆಗಳನ್ನ ಮಾಡಿದ ನಂತರವೇ ಪರಿಹಾರದ ಬಗ್ಗೆ ಇರುತ್ತೆ. ಇವತ್ತಾರೋ ಒಬ್ರು ಧೂರ್ತ ಸ್ವಭಾವದವರು ಕರೆ ಮಾಡಿದ್ರು, ಇನ್ನೂರು ರೂಪಾಯಿ ನಾನು ಕನ್ಸಲ್ಟೇಷನ್ ಫೀಸು ತಗೊಂಡಿದ್ದೇನೆ, ಹಾ ಅದಕ್ಕೆ ಪರಿಹಾರ ಆಗಿಲ್ಲ, ಹಣ ವಾಪಸ್ಸು ಕೊಡಿ ಅಂತ. ಒಂದು ನಿಮಿಷದ ಮೌಲ್ಯ ಒಬ್ಬ ಜೀವನದ ಒಬ್ಬ ಮರಣದಿಂದ ಕಾಪಾಡ್ತಕ್ಕಂಥ ಸ್ಥಿತಿ ಇರುತ್ತೆ. ಈಗ ಒಬ್ರಿಗೆ ಒಂದು ಅನುಕೂಲಕ್ಕೆ ಒಂದು ಸಮಯವನ್ನು ಕೊಡ್ತೇನೆ ಅಂದ್ರೆ ಎರಡು ನಿಮಿಷ, ಐದು ನಿಮಿಷ, ಹತ್ತು ನಿಮಿಷ ನೋಡೋದಿಲ್ಲ. ನಿಮ್ಮಲ್ಲಿ ಒಳ್ಳೆತನ ಇದ್ದಂತಹ ಪಕ್ಷದಲ್ಲಿ ಆ ಸಮಸ್ಯೆ ನಿವಾರಣೆಗೆ ಸಮಯವನ್ನು ಕೊಡ್ತೇನೆ, ಅದರ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಇಲ್ಲಿ ಹೇಳ್ತೇನೆ. ಜೊತೆಗೆ ಇನ್ನೊಂದು ಅಂಶ, ಆ ರೀತಿಯಾಗಿ ಧೂರ್ತ ಸ್ವಭಾವ ಇರ್ತಕ್ಕಂಥವ್ರು, ಆತ್ಮಗಳ ಹಾವಳಿ ಇರ್ತಕ್ಕಂಥವ್ರು, ರಾಜಕೀಯ ಪ್ರಭಾವ, ರೌಡಿ ಪ್ರಭಾವ ಅಥವಾ ಗೂಂಡಾಗಿರಿ, ದಾದಾಗಿರಿ ಇದೆಲ್ಲವನ್ನು ಕೂಡ ಇದ್ರೆ ನಿಮ್ಮ ಮನೆಯಲ್ಲೇ ಇಟ್ಕೊಳ್ಳಿ, ಹ ಅದು ನನ್ನ ಹತ್ರ ಏನು ಪ್ರಭಾವ ಬೀರೋದಿಲ್ಲ. ಇಲ್ಲಿ ಧಾರ್ಮಿಕವಾಗಿದ್ದಂತಹ ಪಕ್ಷದಲ್ಲಿ, ಭಗವಂತನಲ್ಲಿ ಶರಣಾಗಿದ್ದಂತಹ ಪಕ್ಷದಲ್ಲಿ ಅಂತವರಿಗೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಲಿಕ್ಕೆ ಅವಕಾಶ ಇರುತ್ತೆ. ಯಾರಲ್ಲಿ ಸಮಸ್ಯೆಗಳಿಂದ ಹೊರಬರ್ಬೇಕು ಎಂಬತಕ್ಕಂತ ಆತ್ಮಕ್ಕೆ ಜಾಗೃತಿ ಆಗಿರುತ್ತೋ ಅವರಿಗೆ ಅವಕಾಶ ಇರುತ್ತೆ. ಯಾರು ಇನ್ನೂ ಕೂಡ ಈ ಭೂಮಂಡಲದಲ್ಲಿ ಕರ್ಮಗಳನ್ನ ಮಾಡ್ಕೊಂಡು ಪಾಪಗಳನ್ನ ಮಾಡ್ಕೊಂಡು ಇನ್ನಷ್ಟು ಹಾನಿಗೆ ಒಳಗಾಗ್ಬೇಕು ಅಂತ ಇರ್ತೀರಾ, ಅಂತಹ ಜನರಲ್ಲಿ ಧೂರ್ತ ಸ್ವಭಾವ ಇರುತ್ತೆ. ಹಾಗಾಗಿ ಅದು ಪರಿಹಾರಕ್ಕೆ ಸಮಯ ಬಂದಿರೋದಿಲ್ಲ. ಒಂದು ಕನ್ಸಲ್ಟೇಷನ್ ತಗೊಂಡ್ ಮಾತ್ರಕ್ಕೆ ಯಾವುದೂ ಪರಿಹಾರ ಆಗೋದಿಲ್ಲ. ಆದರೆ ಆ ಸಮಸ್ಯೆ ಏನು, ಅದಕ್ಕೆ ಏನ್ ಮಾಡ್ಬೇಕು, ಅದಕ್ಕೆ ಮಾರ್ಗದರ್ಶನ ವಿಚಾರಗಳು ಲಭ್ಯ ಆಗ್ತಾ, ಇದು ಗಮನ ಇರಲಿ. ಆಸ್ಪತ್ರೆಗೆ ನೀವು ಹೋದಂತಹ ಪಕ್ಷದಲ್ಲಿ ಡಾಕ್ಟರಿಗೆ ನೀವು ತೋರಿಸ್ಬೇಕು ಅಂದ್ರೆ ಒಂದು ಕನ್ಸಲ್ಟೇಷನ್ ತಗೋಬೇಕು. ಅದು ತಗೊಂಡ ನಂತರ ಒಂದೇ ಒಂದು ಕನ್ಸಲ್ಟೇಷನ್ಗೆ ನಿಮ್ಮಲ್ಲಿ ಹುಣ್ಣಿದ್ರೆ ಅಥವಾ ಯಾವುದೇ ಕಾಯಿಲೆ ಇದ್ರೆ, ರೋಗ ರುಜಿನ ಇದ್ರೆ ಅಲ್ಲೇ ನಿಮ್ಗೆ ಆಪರೇಷನ್ ಮಾಡಿ ಕುಯ್ದು ದಬ್ಳ ಹಾಕಿ ಹೊಲ್ದು ನಿಮ್ಗೆ ಕಳ್ಸೋದಿಲ್ಲ. ಪರೀಕ್ಷೆಗಳನ್ನ ಮಾಡ್ತಾರೆ. ಅದರ ನಂತರದಲ್ಲಿ ಅದರದೇ ಆದಂತ ದಿನಾಂಕ, ನಿಮ್ಮ ದೇಹದಲ್ಲಿ ರಕ್ತ ಎಷ್ಟಿದೆ, ಕ್ಷಮತೆ ಎಷ್ಟಿದೆ ಅದೆಲ್ಲ ಕೂಡ ನೋಡ್ತಾರೆ. ಅದರ ನಂತರದಲ್ಲಿ ಟ್ರೀಟ್ಮೆಂಟ್ ಅಂತ ಕೊಡೋದು. ಹಾಗೆ ನನ್ನ ಬಗ್ಗೆ ಕೂಡ ನೀವು ತಿಳ್ಕೋಬೇಕು. ನೀವು ಬಂದ ತಕ್ಷಣ ನಿಮ್ಮ ದೇಹದಲ್ಲಿ ಯಾವ್ಯಾವ ಕರ್ಮಗಳ ಕಾರಣದಿಂದ ಆತ್ಮಗಳಿರ್ತಾವೋ ಒಂದು ಕನ್ಸಲ್ಟೇಷನ್ ತಗೊಂಡ್ರೆ ಹೋಗ್ಬಿಡುತ್ತ ಅದು. ಅವು ನಿಮ್ಮಂತೆ ಬುದ್ಧಿವಂತ ಆತ್ಮಗಳೇ ಆಗಿರ್ತಾವ. ಹ್ಮ್ ಅವುಗಳು ಕೂಡ ಅಷ್ಟು ಸುಲಭವಾಗಿ ಬಗ್ಗೋದಿಲ್ಲ. ಅದಕ್ಕೆ ಹಲವಾರು ರೀತಿಯಾದಂಥ ಯತ್ನಗಳನ್ನು ಮಾಡ್ಬೇಕು, ಪ್ರಯತ್ನಗಳನ್ನ ಮಾಡ್ಬೇಕು. ಭಗವಂತನ ಕರುಣೆ, ದಯೆ, ಆಶೀರ್ವಾದ ಎಂಬತಕ್ಕಂಥದ್ದು ಅವಶ್ಯವಾಗ್ಬೇಕು. ಮಾತಿನಲ್ಲೇ ಧೂರ್ತತೆ ಇದ್ರೆ ಅದು ಯಾವುದೇ ಕಾರಣಕ್ಕೂ ಪರಿಹಾರದ ಸಮಯ ಬಂದಿಲ್ಲ ಅಂತ ಅರ್ಥ. ಅದ್ರಲ್ಲಿ ಏನಿದೆ, ಕಲುಷಿತ ಆತ್ಮಗಳ ನಡೆ ಇರುತ್ತೆ. ಇದನ್ನು ಗಮನಿಸ್ಬೇಕು. ಆ ರೀತಿಯಾಗಿ ಮಾತನಾಡ್ತಕ್ಕಂಥವ್ರು ಮಾಡ್ತಕ್ಕಂಥವ್ರು ದಯವಿಟ್ಟು ಕರೆ ಮಾಡಬೇಡಿ. ನಿಮ್ಮಲ್ಲಿ ಭಗವಂತನಲ್ಲಿ ಸಮರ್ಪಣೆ ಇದ್ದು ಆ ಸಮಸ್ಯೆಗಳ ಪರಿಹಾರಕ್ಕೆ ನಮಗೆ ಇವರಿಂದ ಅನುಕೂಲ ಆಗುತ್ತೆ ಎಂಬ ನಂಬಿಕೆ ಇದ್ದರೆ, ಗೌರವದಿಂದ ಮಾತನಾಡ್ತಕ್ಕಂಥದ್ದಿದ್ರೆ ಅಂಥವ್ರು ಮಾತ್ರ ಕರೆ ಮಾಡಿ. ಒಂದೇ ಕನ್ಸಲ್ಟೇಷನ್ ತಗೊಂಡ ತಕ್ಷಣ ಯಾವ ಜೀವನದ ಎಲ್ಲೂ ಸಮಸ್ಯೆಗಳು ಇಡೀ ಪ್ರಪಂಚದಾದ್ಯಂತ ಅಲ್ಲ, ನೀವು ದೇವಸ್ಥಾನಕ್ಕೆ ಹೋದ್ರಿ ಬುರುಡ ಬೋಳ್ಸ್ಕೊಂಡು ಬಂದ್ರು ಸಿಗೋದಿಲ್ಲ. ಇದು ಗಮನ. ಈ ವಿಡಿಯೋದ ವಿಷಯಕ್ಕೆ ಬರೋಣ.
ಈಗ ದೇವರು ಯಾಕೆ ಮನುಷ್ಯರ ಎದುರಿಗೆ ಕಾಣಿಸ್ಕೊಳ್ಳಲ್ಲ? ಆತ್ಮದ ರೂಪದಲ್ಲಿದ್ದಾನೆ, ದೇಹದ ಪಂಚತತ್ವಗಳ ಭೂತ ಪಂಚಭೂತಗಳ ರೂಪದಲ್ಲಿದ್ದಾನೆ, ಪ್ರಕೃತಿಯಲ್ಲಿ ಇರ್ತಕ್ಕಂಥ ಅಂಶಗಳ ರೂಪದಲ್ಲಿ ಇದ್ದಾನೆ, ಅನ್ನ, ಆಹಾರ, ನೀರು, ನೆರಳು ಪ್ರತಿಯೊಂದು ಏನಿದೆ ಅದು ದೈವವೇ ಆಗಿದೆ. ಹಾಗಿದ್ದಾಗ ಯಾರು ಪೂಜೆಯನ್ನ ಮಾಡ್ತಾರೆ, ಪ್ರಾರ್ಥನೆಯನ್ನ ಮಾಡ್ತಾರೆ, ಭಗವಂತನ ಸ್ಮರಣೆಯನ್ನ ಮಾಡ್ತಾರೆ, ಅವರ ದೇವರ ದರ್ಶನಕ್ಕೆ ಹಂಬಲಿಸ್ತಾರೆ. ಹಗಲು ಹಗಲು ಇರುಳು ನಿನ್ನ ದರ್ಶನವನ್ನು ಕೊಡು, ನಾನು ನಿನ್ನ ನೋಡ್ಬೇಕು, ನೀನ್ ಹೇಗಿದ್ಯೋ, ನಾನು ನಿನ್ನನ್ನ ಮಾತಾಡಿಸ್ಬೇಕು, ಆ ಈ ರೀತಿಯಾದಂತಹ ಹಂಬಲತೆ ಎಂಬತಕ್ಕಂಥದ್ದು ಒಬ್ಬ ಭಕ್ತನಲ್ಲಿ ಅಥವಾ ಹಲವು ಜನ ಭಕ್ತರಲ್ಲಿ ಇರುತ್ತೆ. ಹೀಗಿದ್ದಾಗ ಆ ದೇವರು ಯಾಕೆ ಎದುರಿಗೆ ಬಂದು ದರ್ಶನವನ್ನ ಕೊಡಲ್ಲ? ನೀವೇ ಬೇರೆ ಕಡೆ ಎಲ್ಲ ಹೇಳಿದ್ದೀರಲ್ಲ, ಸ್ವಪ್ನದಲ್ಲಿ ದರ್ಶನವನ್ನ ಕೊಡ್ತಾರೆ, ಅಥವಾ ಅವರದೇ ಆದಂಥ ರೂಪಗಳಲ್ಲಿ ದರ್ಶನ ಕೊಡ್ತಾರೆ, ಅವ್ರದೇ ಆದಂಥ ಮಾರ್ಗಗಳಲ್ಲಿ ದರ್ಶನ ಕೊಡ್ತಾರೆ, ಈ ರೀತಿಯಾಗಿ ಹೇಳಿದ್ದೀರಿ. ಇದು ಯಾಕೆ ದರ್ಶನ ಕೊಡಲ್ಲ ಅಂತ ಹೇಳ್ತೀರಿ. ಈಗ ನಿಮ್ಮ ಗೋಚರದಂತೆ, ನಿಮ್ಮ ಬುದ್ಧಿಮಟ್ಟದಂತೆ ನಮಗೆ ಮನುಷ್ಯನ ರೂಪದಲ್ಲಿ ಇರ್ತಾರೆ. ಏಕೆ ಚಿತ್ರಗಳಲ್ಲಿ ನೋಡಿರ್ತೀರಾ, ಚಿತ್ರಪಟಗಳಲ್ಲಿ ನೋಡಿರ್ತೀರಾ, ದೇವಸ್ಥಾನಗಳಲ್ಲಿ ಮೂರ್ತಿಗಳ ರೂಪದಲ್ಲಿ ನೋಡಿರ್ತೀರಾ, ಕತೆಗಳಲ್ಲಿ ನೋಡಿರ್ತೀರಾ. ಅದರಿಂದಾಗಿ ನಿಮ್ಮ ಭಾವ ಏನಿರುತ್ತೆ, ಅವರು ನಮ್ಮ ಹಾಗೆ ಪಂಚತತ್ವದ ದೇಹ ಅಥವಾ ಪಂಚತತ್ವದ ರೂಪವನ್ನ ಹೊಂದಿದ್ದಾರೆ ಅಂತ ನಿಮ್ಮ ಮನಸ್ಥಿತಿ ಇರುತ್ತೆ. ಆ ಮನಸ್ಥಿತಿಗೆ ಅನುಗುಣವಾಗಿ ನಾನು ದೇವರನ್ನ ಪ್ರಾರ್ಥನೆ ಮಾಡಿದ್ರೆ, ಈಗ ಯಾರೋ ಒಬ್ಬರ ಸ್ಮೃತಿ ಪಟಲದಲ್ಲಿ ಆ ದೈವ ಚಿತ್ತ ಎಂತಕ್ಕಂಥದ್ದು ನಿರ್ಮಾಣವಾಗಿ ಅದರ ಅನುಸಾರವಾಗಿ ಚಿತ್ರಗಳ ರಚನೆ ಮಾಡಿರ್ತಾರೆ. ಈಗ ದೈವತ ದೈವ ಇದೇ ರೀತಿಯಾಗಿ ಇದೆ ಅಂತ ಎಷ್ಟು ಜನ ತರ್ಕ ಮಾಡ್ತಾರೆ. ಶಿವಪ್ಪನಿಗೆ ಕೊರಳಿಗೆ ಹಾರ ಯಾಕೆ ಬಂದಿದೆ, ಆ ನಾರಾಯಣನಿಗೆ ಸುದರ್ಶನ ಎಲ್ಲಿಂದ ಬಂತು, ಅದ್ಯಾರು ಹೇಳಿದ್ದು, ಎಲ್ಲಿದೆ ಉಲ್ಲೇಖ, ಯಾರು ನೋಡಿದ್ದಾರೆ ದೇವರನ್ನ, ಹಾಗೆ ಹೀಗೆ ಅಂತ ಕೇಳ್ತಾರೆ. ಭಗವಂತ ಅಂತರಂಗದಲ್ಲೇ ಇದ್ದಾನೆ. ಈಗ ಒಬ್ಬರ ಸ್ಮೃತಿ ಪಟಲಕ್ಕೆ ಆ ಆ ಭಗವಂತನ ರೂಪವನ್ನು ಏನ್ ಕೊಡ್ತಾನೆ ಅದ್ರಲ್ಲಿ ಚಿತ್ರಣ ಮಾಡಿರ್ತಾರೆ. ಈಗ ಇದೇ ರೀತಿಯಾಗಿ ಕೋಟಿ ಕೋಟಿ ಜನ ಯಾರು ಆಧ್ಯಾತ್ಮಿಕದಲ್ಲಿ ಹಿಂದೆ ಬದುಕಿದ್ರು ಅವರಿಗೆ ದರ್ಶನವನ್ನ ಕೊಟ್ಟಿದ್ದಾರೆ, ಈಗ ಬದುಕಿದ್ದಾರೆ ಅವರಿಗೆ ದರ್ಶನವನ್ನ ಕೊಟ್ಟಿದ್ದಾರೆ, ಮುಂದೆ ಕೂಡ ದರ್ಶನವನ್ನು ಕೊಡ್ತಾರೆ. ಆದ್ರೆ ಒಬ್ಬರಿಂದ ಒಬ್ಬರಿಗೆ ರೂಪ ಸ್ವರೂಪ ಸ್ಥಿತಿ ಎಂತಕ್ಕಂಥದ್ದು ಬೇರೆ ಇರುತ್ತೆ. ಈಗ ನಿಮ್ಮ ಎದುರಿಗೆ ಭಗವಂತ ಬಂದ್ರು ಕೂಡ ನೀವು ಪತ್ತೆ ಮಾಡ್ತಕ್ಕಂಥ ಸ್ಥಿತಿನಲ್ಲಿ ಇರೋದಿಲ್ಲ. ಯಾಕೆ? ಭಗವಂತನ ಸ್ವರೂಪ, ಭಗವಂತನ ಕಾರ್ಯ, ಭಗವಂತನ ಮಾತು ಹೇಗೆ ಏನು ಎಂತಕ್ಕಂಥ ಅರಿವು ಇರೋದಿಲ್ಲ. ಅದಕ್ಕೆ ಕಾರಣ ಆ ಮನುಷ್ಯನಲ್ಲಿ ಭಗವಂತನ ಪ್ರತಿ ನಿರ್ಮಾಣ ಮಾಡಿಕೊಂಡಿರ್ತಕ್ಕಂಥ ಸ್ವಯಂ ಚಿತ್ರಗಳು. ಅದಕ್ಕೆ ಯಾವುದೇ ಪ್ರೇರಣೆ ಆಗಿರ್ಬೋದು, ಭಗವಂತ ಬಂದು ಹೋಗಿರ್ತಾನೆ, ಮಾತಾಡ್ಸಿ ಹೋಗಿರ್ತಾನೆ, ಆಶೀರ್ವಾದನೂ ಮಾಡಿರ್ತಾನೆ, ಜೊತೆಗೂ ಇರ್ತಾನೆ, ಅದನ್ನ ನೀವು ಪತ್ತೆನೇ ಮಾಡೋದಿಲ್ಲ. ದೇವರು ಕಾಣಿಸ್ತಕ್ಕಂಥ ಸಮಯ ಸ್ಥಿತಿ ಏನು ಅಂತಾನು ಅರಿವು ಆಗೋದಿಲ್ಲ. ಕಾರಣ ಏನಂದ್ರೆ ನಿಮ್ಮ ಸ್ಮೃತಿ ಪಟಲದಲ್ಲಿ ಇರ್ತಕ್ಕಂತಹ ಭಾವ ಏನಿದೆ ಆ ಭಾವದ ಅನುಸಾರವಾಗಿ ಭಗವಂತನ ರೂಪ ಇರಬೇಕು ಅಂತ ನಿಮ್ಮ ಆಲೋಚನೆ ಅಥವಾ ನಿಮ್ಮ ಸ್ಥಿತಿ ಇರುತ್ತೆ.
ಆದ್ರೆ ಆ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಆ ನಿಮ್ಮ ರೂಪದನುಸಾರವಾಗಿಯೇ ಅವರು ನಿಮಗೆ ಪ್ರಕಟಗೊಂಡು ಕಾಣಿಸ್ಬೇಕು ಅಂದ್ರೆ ಆ ದೃಷ್ಟಿ, ಆ ವಿವೇಕ, ಆ ಒಂದು ಈ ದೇಹದಲ್ಲಿ ಆ ಶಕ್ತಿ, ಆ ಆ ಒಂದು ಮನೆಯ ಸ್ಥಿತಿ, ಜಾಗದ ಸ್ಥಿತಿ, ವಾತಾವರಣದ ಪರಿಸರ, ಇದೆಲ್ಲವೂ ಕೂಡ ಸಕಾರಾತ್ಮಕವಾಗಿರ್ಬೇಕು. ಈಗ ನೀವು ಒಬ್ಬರೇ ಮಾತ್ರ ನೋಡೋದಿಲ್ಲ. ನೀವು ಒಬ್ರು ದೈವ ಭಕ್ತರಾಗಿದ್ರೆ ಹತ್ತು ಜನ ದೈವ ಭಕ್ತರು ಅಲ್ಲಿದ್ರು ಅಂತ ಇಟ್ಕೊಳ್ಳೋಣ. ನೂರು ಜನ, ಸಾವಿರ ಜನರು ಭಗವಂತನನ್ನ ನಿಂದಿಸ್ತಕ್ಕಂಥವ್ರಿದ್ದಾರೆ, ಭಗವಂತನನ್ನ ದೂಷಿಸ್ತಕ್ಕಂಥವ್ರಿದ್ದಾರೆ, ಭಗವಂತನನ್ನ ನಂಬದೇ ಇರ್ತಕ್ಕಂಥವ್ರು ಕೂಡ ಸಾವಿರ ಜನ, ಅಲ್ಲಿಗೆ ಒಂದ್ ಮೂರ್ ಸಾವಿರ ನಾಲ್ಕು ಸಾವಿರ. ಆಮೇಲೆ ಆತ್ಮಗಳು ಅವು ಲಕ್ಷಾಂತರ ಸಾವಿರಾರು ಗಟ್ಟಲೆ ಇದ್ದ ಅಂತಹ ಸ್ಥಿತಿಯಲ್ಲಿ ಇರ್ತಕ್ಕಂಥವರಿಗೆ ದೈವ ದರ್ಶನ ಲಭ್ಯ ಆಗೋದಿಲ್ಲ. ಹಾಗಿದ್ದಾಗ ನಿಮ್ಮ ಒಬ್ಬರಿಗೆ ನಿಮ್ಮ ಸ್ವರೂಪದ, ನಿಮ್ಮ ಮಾನಸಿಕ ಸ್ಥಿತಿಯಂತೆ ಅಥವಾ ನಿಮ್ಮ ಭಾವದ ಚಿತ್ರಣದಂತೆ ಹೇಗೆ ಪ್ರಕಟಗೊಳ್ತಾರೆ ಹೇಳಿ? ಇದು ತಾರತಮ್ಯ ಆಗೋದಿಲ್ವಾ? ಇದು ತಾರತಮ್ಯ ಆಗೋದಿಲ್ವಾ? ಖಂಡಿತ. ಹೇಗೆ? ಯಾರು ಭಗವಂತನನ್ನ ಕುರಿತು ಪ್ರಾರ್ಥನೆಯನ್ನೇ ಮಾಡ್ಲಿಲ್ಲ, ಪೂಜೆಯನ್ನೇ ಮಾಡ್ಲಿಲ್ಲ, ಭಕ್ತಿ ಆಚರಣೆಯನ್ನೇ ಮಾಡ್ಲಿಲ್ಲ, ಯಾವಾಗ್ಲೂ ಕೂಡ ಗಮನ ಹರಿಸಿದ್ರೆ ಅವ್ರಿಗೆ ದರ್ಶನ ಸಿಕ್ಬಿಡುತ್ತೆ. ಯಾರ ಕಾರಣದಿಂದ? ನಿಮ್ಮ ಕಾರಣದಿಂದ. ಅದು ಹೇಗೆ ಸಾಧ್ಯವಾಗುತ್ತೆ? ಸಾಧ್ಯವಾಗೋದಿಲ್ಲ. ಹಾಗಾದ್ರೆ ಅವರು ಪಂಚತತ್ವದ ರೂಪದಲ್ಲಿ ಪ್ರಕಟವಾಗಲು ಆಗೋದಿಲ್ವಾ? ಆ ಪಂಚತತ್ವದ ರೂಪದಲ್ಲಿ ಇದ್ದಂತಹ ಪಕ್ಷದಲ್ಲೂ ಕೂಡ ಪರಮ ರೂಪದಲ್ಲಿ ಅವರು ಅವಶ್ಯವಾಗಿ ಪ್ರಕಟವಾಗ್ತಾರೆ. ಪಂಚತತ್ವದ ರೂಪದಲ್ಲಿ ನಿಮ್ಮ ಸ್ಥಿತಿಗೆ ಅನುಗುಣವಾಗಿದ್ದಂಥ ಪಕ್ಷ. ಹಾಗಾದ್ರೆ ಹೇಳ್ಬೋದು, ನನ್ಗೊಬ್ನಿಗೆ ಕಾಣಿಸ್ಕೋಬೇಕು ಅವರು, ನನ್ನೊಬ್ಳಿಗೆ ಕಾಣಿಸ್ಕೋಬೇಕು, ಬೇರೆಯವ್ರಿಗೆಲ್ಲ ಯಾಕೆ ಕಾಣಿಸ್ಕೋಬೇಕು? ನಿಮಗ್ ಗೊತ್ತಾ, ಈ ಗೋಡೆ ಅಂತಕ್ಕಂಥದ್ದು ನಮಗ್ ಮಾತ್ರ ಬಂಧನ. ಇಡೀ ಲೋಕಕ್ಕೆ ಸಂಬಂಧಪಟ್ಟಂತೆ ಯಾರಿಗೆ ಕಣ್ಣಿದೆ, ಯಾರಿಗೆ ದೃಷ್ಟಿ ಇದೆ, ಗೋಡೆ ಬಂಧನವಲ್ಲ, ಈ ಗೋಡೆ ಅಡೆತಡೆ ಅಲ್ಲ. ನಾವು ಭೌತಿಕ ಸ್ವರೂಪದಲ್ಲಿದ್ದೀವಿ, ಪಂಚತತ್ವದ ರೂಪದಲ್ಲಿದ್ದೇವೆ. ಅದರಿಂದಾಗಿ ನಮ್ಮ ಪಂಚತತ್ವದ ದೇಹಕ್ಕೆ ಪಂಚತತ್ವದ ಸ್ಥಿತಿಯಲ್ಲಿ ಇರ್ತಕ್ಕಂತಹ ಕಡಿಮೆ ಉಸಿರಾಡುವ ಖನಿಜ ರೂಪದಲ್ಲಿ ಇರ್ತಕ್ಕಂತಹ ಗೋಡೆ ಏನಿದೆ ಅದು ನಮಗೆ ಅಡ್ಡಿಯಾಗತ್ತೆ. ಯಾಕೆಂದ್ರೆ ನಮ್ಮ ದೃಷ್ಟಿ ಅಷ್ಟೇ, ಅದಕ್ಕೆ ಮೀರಿ ನೋಡ್ತಕ್ಕಂಥದ್ದು ಇರೋದಿಲ್ಲ. ಈಗ ಆಜ್ಞಾಚಕ್ರ ಜಾಗೃತಿ ಆದ್ರೆ, ಅಂತರ್ದೃಷ್ಟಿ ಜಾಗೃತಿ ಆದ್ರೆ, ನೀವು ಮನೆಯಲ್ಲಿದ್ದೂ ಕೂಡ ಲೋಕವನ್ನು ನೋಡ್ತೀರಾ, ಹಾಗೇನು ಗೋಡೆ ಏನು ಹೊಡೆದಾಕಿರೋದಿಲ್ಲ ಅಲ್ವೇ? ಹಾಗಿದ್ದಾಗ ನಮಗನ್ಸುತ್ತೆ ಏನು ದೃಷ್ಟಿ ಕಾಣೋದಿಲ್ಲ, ಮಾಡೋದಿಲ್ಲ, ಆ ರೀತಿಯಾಗಿ ಇಲ್ಲ ಪರಿಸರ, ಜಗತ್ತು, ಇದೆಲ್ಲವೂ ಕೂಡ ಒಂದು ದೇಹದ ರಕ್ಷಣೆಗೆ ವ್ಯವಸ್ಥೆ ಮನೆ ಎಂಬತಕ್ಕಂಥದ್ದು. ಹಾಗಾಗಿ ದೃಷ್ಟಿಗಳನ್ನ ನೋಡ್ತಕ್ಕಂಥವ್ರು ಆ ಗೋಡೆಯನ್ನೂ ದಾಟಿ ಬರ್ತಕ್ಕಂತಹ, ಸಂಚಾರವನ್ನು ಮಾಡ್ತಕ್ಕಂತಹ ಸದಾ ಕಾಲದ ಶಕ್ತಿಗಳು ಈ ಭೂಮಂಡಲದಲ್ಲಿ ಉಪಸ್ಥಿತವಿದೆ. ಆ ಕಾರಣದಿಂದ ತಾಯಿಯೇ ಹೇಳ್ತಾಳೆ, ಯಾವುದರಲ್ಲಿ? ಲಲಿತ ಸಹಸ್ರನಾಮದಲ್ಲಿ. ಏನಂತ?
ಅಂತರ್ಮುಖಿ ಸಮಾರಾಧ್ಯ, ಬಹಿರ್ಮುಖ ದುರ್ಲಭ. ಬಹಿರ್ಮುಖಿ ದುರ್ಲಭ ಅಂದ್ರೆ ನನ್ನನ್ನು ಹೊರಗಡೆಯಿಂದ ನೋಡ್ತಕ್ಕಂಥದ್ದು ಕಷ್ಟ, ದುರ್ಲಭ, ಆಗೋದಿಲ್ಲ. ಅಂತರ್ ದೃಷ್ಟಿಯಿಂದ ಅಂತರ್ಮುಖದಲ್ಲಿ ನೀನು ನೋಡೋದಾದ್ರೆ ನನ್ನನ್ನು ನೋಡ್ಬೋದು. ಯಾಕೆಂದ್ರೆ ಅಂತರ್ದೃಷ್ಟಿಗೆ ಭೌತಿಕ ಸ್ವರೂಪದಂತಹ ಲಿಮಿಟೆಡ್ ಶಕ್ತಿ, ಲಿಮಿಟೆಡ್ ಆಕಾರ, ಲಿಮಿಟೆಡ್ ಸ್ವರೂಪ ಎಂತಕ್ಕಂಥದ್ದಿಲ್ಲ. ಹಾಗಿದ್ದಾಗ ಅಂತರ್ದೃಷ್ಟಿಯಿಂದ ಭಗವಂತನ ಯಾವ ಸ್ವರೂಪವನ್ನಾದ್ರೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಇದೆ. ಏಕೆಂದ್ರೆ ಚಿತ್ರಣವನ್ನೇ ಹಾಕೊಡ್ತಾರೆ. ಆ ರೀತಿಯಾದಂತಹ ಅವರ ರೂಪ ಸ್ಥಿತಿಯನ್ನೇ ಕಾಣ್ತಕ್ಕಂಥ ಶಕ್ತಿ ಊರ್ಜೆಯನ್ನು ಹೊಂದಿದೆ. ಯಾವುದು? ನಮ್ಮ ಆತ್ಮದ ಸೂಕ್ಷ್ಮ ಶರೀರ ಸ್ಥಿತಿ. ಸೂಕ್ಷ್ಮ ಶರೀರ ಅಲ್ಲ, ಆತ್ಮದ ಸ್ಥಿತಿ. ಸೂಕ್ಷ್ಮ ಶರೀರ ಕೂಡ ಅದು ಬೆಳವಣಿಗೆಯನ್ನ ಹೊಂದುತ್ತೆ, ಕಡಿಮೆ ಆಗುತ್ತೆ, ಅದರ ಶಕ್ತಿ ಇರುತ್ತೆ, ಅದು ಊರ್ಜೆ ಇರುತ್ತೆ. ಕಾರಣ ಶರೀರಕ್ಕೆ ಹೋದಾಗ ಈ ಸೂಕ್ಷ್ಮ ಶರೀರ ಕೂಡ ಇರೋದಿಲ್ಲ. ಏಳನೇ ಸ್ಥಿತಿಗೆ ಹೋದಂತ ಸಂದರ್ಭದಲ್ಲಿ ಯಾವ ಸ್ಥಿತಿ ಅದು? ಭಗವಂತ ಬ್ರಹ್ಮತತ್ವ, ಬ್ರಹ್ಮದ ಸ್ಥಿತಿ. ನಾನು ನೀನು ಎಂತಕ್ಕಂಥ ಭೇದನೇ ಇರೋದಿಲ್ಲ, ಮುಕ್ತಾಯ ಆಗೋಗ್ಬಿಡುತ್ತೆ. ಏಕೆಂದ್ರೆ ಭಗವಂತ ಭಗವಂತನನ್ನೇ ಕಾಣ್ತಕ್ಕಂಥ ಸ್ಥಿತಿ ಆಗ್ತಕ್ಕಂಥದ್ದಾಗುತ್ತೆ. ಹಾಗಿದ್ದಾಗ ಆ ಒಂದು ಸೂಕ್ಷ್ಮ ಶರೀರ ಕೂಡ ಇರೋದಿಲ್ಲ, ನಿರಾಕಾರ ಸ್ಥಿತಿ, ಜ್ಯೋತಿ ಸ್ವರೂಪ, ಪ್ರಕಾಶ ಸ್ವರೂಪ, ಅದು ವಿಸ್ತಾರಿತ ಸ್ವರೂಪ ಎಂತಕ್ಕಂಥದ್ದಿರುತ್ತೆ. ದೇವ್ರು ಯಾಕೆ ಕಣ್ಣಿಗೆ ಕಾಣಿಸ್ಕೊಳ್ಳಲ್ಲ ಪೂಜೆ ಕಾರ್ಯವನ್ನು ಮಾಡುವಾಗ? ಅವಶ್ಯವಾಗಿ ಅಂತ ದೈವ ಭಕ್ತರಿಗೆ ಚಿತ್ರಪಟದಲ್ಲೇ ಕಾಣಿಸ್ತಾರೆ. ಅವರು ಯಾವ ಒಂದು ಮನಸ್ಸಿನಿಂದ ಪೂಜೆಯನ್ನ ಮಾಡ್ತಾರೆ, ಅವರಿಗೆ ಯಾವ ಒಂದು ಭಾವ ಇರುತ್ತೆ, ಆ ಭಾವದಲ್ಲೇ ಪ್ರಕಟವಾಗ್ತಾರೆ. ಅದು ಸಾಧ್ಯ ಇಲ್ಲ ಅಂತಿಲ್ಲ, ಆದ್ರೆ ಇದು ತುಂಬಾ ಕಷ್ಟ ಮತ್ತು ತುಂಬಾ ಕೋಟಿ ಕೋಟಿ ಜನರಲ್ಲಿ ಯಾರಿಗಾದ್ರೂ ಒಬ್ರಿಗೆ ಇರ್ಬೋದು ಅಷ್ಟೆ. ಇಲ್ಲ ಅದಕ್ಕೂ ಕೂಡ ಅದಕ್ಕೂ ಮಿಗಿಲಾಗಿ ಇರುತ್ತೆ. ಆ ಕೋಟಿ ಕೋಟಿ ಜನರಲ್ಲೂ ಆ ಒಂದು ಆ ರೂಪವನ್ನು ಕಾಣ್ತಕ್ಕಂಥದ್ದು ದುರ್ಲಭ ಆಗಿರುತ್ತೆ. ಆ ರೀತಿಯಾದಂತಹ ಒಂದು ಸ್ಥಿತಿಗತಿಗಳು ನಿರ್ಮಾಣ ಆಗ್ತಾವೆ ಅಂದ್ರೆ ಅವರು ಹೆಚ್ಚಿನದಾಗಿ ಅವರದೇ ಆದಂತಹ ಸೂಕ್ಷ್ಮ ತತ್ವದಲ್ಲಿ, ಪ್ರಕಾಶ ಪರಮ ತತ್ವದಲ್ಲಿನೇ ಕಾಣಿಸ್ಕೊಳ್ಳೋದು. ಬದಲಿಗೆ ಮನುಷ್ಯ ರೂಪದಲ್ಲಿ ಕಾಣಿಸ್ಕೊಳ್ಳೋದು ರೇ ತುಂಬಾ ಕಡಿಮೆ. ಆದರೂ ದೈವಿಕ ಸ್ವರೂಪ ಚಿಹ್ನೆಯ ರೂಪದಲ್ಲಿ, ಸೂಚನೆ ರೂಪದಲ್ಲಿ, ಸ್ವಪ್ನದ ರೂಪದಲ್ಲಿ, ಸಂಕೇತದ ರೂಪದಲ್ಲಿ, ಅನ್ಯ ಹಲವು ರೂಪಗಳಲ್ಲೂ ಕೂಡ ಭಗವಂತ ಇರ್ತಕ್ಕಂಥದ್ದನ್ನ ಕಾಣಿಸ್ತಾರೆ. ಯಾಕೆಂದ್ರೆ ಭಗವಂತನ ಸ್ವರೂಪ ಸ್ಥಿತಿ ಎಂತಕ್ಕಂಥದ್ದು ನೀವು ಅಂದುಕೊಂಡಂತೆ ಅಷ್ಟೊಂದು ಅಗಾಧವಾಗಿರೋ ಇರೋ ಕಾರಣದಿಂದ ಈ ಒಂದು ಚಿಕ್ಕ ಮಟ್ಟದಲ್ಲಿ ಬಂದು ಇರ್ಲಿಕ್ಕೆ ಅವರಿಗೆ ಆಗೋದಿಲ್ಲ. ಚಿಕ್ಕ ಮಟ್ಟದಲ್ಲಿ ಅವರನ್ನು ಅವರು ಪ್ರಕಟಗೊಳಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಆ ಸತ್ಯಯುಗದ ಟೈಮಲ್ಲಿ ಏನೋ ಮಾಡಿದ್ರು ಅಷ್ಟೇ. ಸತ್ಯಯುಗದಲ್ಲಿ ಇದ್ದವ್ರು ನಮ್ಮಂಗ ಐದಡಿ ಆರಡಿ ಏನಿರ್ಲಿಲ್ಲ. ತ್ರೇತಾಯುಗದಲ್ಲಿ ಮೂವತ್ತೆರಡು, ಮೂವತ್ನಾಲ್ಕು, ಮೂವತ್ತೆಂಟು ಅಡಿ ತ್ರೇತಾಯುಗದಲ್ಲಿ. ಸತ್ಯಯುಗದಲ್ಲಿ ಇನ್ನೆಷ್ಟು ಉದ್ದ ಇದ್ರು ಲೆಕ್ಕ ಹಾಕೊಳ್ಳಿ. ಆಗ ಭಗವಂತ ಕಾಣ್ಬೇಕು ಅಂದ್ರೆ ಒಂದು ನೂರಡಿ ಇತ್ತೇನ.
ಆ ತ್ರೇತಾಯ ಸತ್ಯಯುಗದಲ್ಲಿ ಒಂದ್ ನೂರು ಅಡಿ. ಈಗ ನಮ್ಗೆ ಕಾಣಿಸ್ಕೊಳುತ್ತೆ ಅಷ್ಟೊಂದು ವಿಸ್ತಾರವಾಗಿದೆ. ನಾವು ಐದಡಿ ನಮ್ಮನ್ನ ನೋಡಿ ಬೇಕಾದ್ರೆ ಭೂಮಂಡಲದಲ್ಲಿ ಒಂಚೂರು ನೋಡಿ, ಇರುವೆಗೂ ಲೆಕ್ಕ ಇಲ್ಲ. ಒಂದು ಇರುವೆ ಸಮಾನನೂ ಅಲ್ಲ ನಾವು. ಒಂದು ಭೂಮಂಡಲ ನೋಡಿ ಬೇಕಾದ್ರೆ ನಮ್ಮ ಯೂನಿವರ್ಸ್ ಅನ್ನು ಸ್ವಲ್ಪ ಹಂಗೆ ಒಂದ್ ಎರಡು ನಿಮಿಷ ಐದು ನಿಮಿಷ ನಮ್ಮ ಯೂನಿವರ್ಸ್ ಎಷ್ಟು ವಿಸ್ತಾರವಾಗಿದೆ ಅಂತ ಹೇಳ್ಬಿಟ್ಟು ಆ ಯೂಟ್ಯೂಬಲ್ಲಿ ಒಂದು ಯಾವ್ದಾರು ಒಂದು ವಿಡಿಯೋ ಸರ್ಚ್ ಮಾಡಿ, ಬ್ರಹ್ಮಾಂಡ ಎಷ್ಟು ವಿಸ್ತಾರವಾಗಿದೆ, ನಾವ್ ಎಲ್ಲಿದ್ದೀವಿ, ನಮ್ಮಿದೇನು, ಆ ನಮ್ಮಂತೆ ಅವ್ರು ಬಂದು ಕಾಣ್ಕೊಳ ಕಾಣಿಸ್ಕೊಳ್ಳೋಕೆ ಎಷ್ಟು ಕಷ್ಟ ಇದೆ, ಅದು ಸ್ವಲ್ಪ ಅದಕ್ಕೆ ಸೂಚನೆ ಮೂಲಕ ಅವ್ರದ್ದು ಅಗಾಧವಾದಂಥ ಶಕ್ತಿ, ಅಗಾಧವಾದಂಥ ಪ್ರಭಾವ, ಅಗಾಧವಾದಂಥ ವಿಸ್ತಾರ, ಅಗಾಧವಾದಂಥ ಸ್ವರೂಪ, ಅದನ್ನ ಇಷ್ಟು ಹೀಗೆ ಮಾಡೋದು ಕಷ್ಟ ಇದೆ. ಆದ್ರೆ ಅದನ್ನ ಪ್ರಕಾಶ ರೂಪದಲ್ಲಿ, ತತ್ವದ ರೂಪದಲ್ಲಿ, ಆ ಪ್ರಕಾಶ ತತ್ವ ಪ್ರಕ ಪರಮ ಪ್ರಕಾಶ ರೂಪದಲ್ಲಿ ಪ್ರಕಟವಾಗ್ತಾರೆ. ಆದ್ರೆ ನಮ್ಮಂಗೇನೆ ಕಣ್ಣು ಕಿವಿ ಮೂಗು ಈ ತರ ಭೂಮಂಡಲದಲ್ಲಿ ಮನುಷ್ಯನ ರೂಪದಲ್ಲಿ ಪ್ರಕಟವಾಗ್ಬೇಕು, ಆ ತರ ಇಲ್ಲ, ಆಗೋದಿಲ್ಲ. ಅದು ಕಷ್ಟ ಇದೆ ಈಗಿನ ಕಾಲದ ಇದಕ್ಕೆ. ಯಾಕೆಂದ್ರೆ ಸ್ವರೂಪವೇ ಆ ರೀತಿಯಾಗಿ ಅಗಾಧವಾಗಿ ಇರ್ತಕ್ಕಂಥದ್ದು. ಅವರನ್ನ ಹಿಂಗೆ ಒಂದು ಹಿಡಿ ಮಾಡ್ಕೊಳ್ಲಿಕ್ಕೆ ಆಗೋದಿಲ್ಲ ಅವ್ರಿಗೆ. ಆಗುತ್ತೆ, ಭಗವಂತನಿಗೇನು ಕಷ್ಟ ಅಲ್ಲ. ಆದ್ರೆ ಅಂತಹ ಒಂದು ಪರಿಸ್ಥಿತಿ ಈ ಕಲಿಯುಗದಲ್ಲಿ ನಿರ್ಮಾಣ ಆಗ್ಬೇಕು. ಆಗ ಏನಾದ್ರೂ ಭಗವಂತನ ಇಚ್ಛೆಯಿಂದ ಏನಾದ್ರೂ ಇಂಥದ್ದೆಲ್ಲ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ದೇವರ ಪೂಜೆ ಕೈಂಕರ್ಯಗಳನ್ನು ಮಾಡಿದಂಥ ಪಕ್ಷದಲ್ಲಿ ದೇವರು ನಮ್ಮೊಳಗೂ ಇದ್ದಾನೆ, ಹೊರಗೂ ಇದ್ದಾನೆ, ಅವನದೇ ಆದಂಥ ರೂಪ, ತತ್ವ, ಸ್ಥಿತಿ, ಸ್ವರೂಪದಲ್ಲಿ ಅವಶ್ಯವಾಗಿದ್ದಾನೆ. ಈ ಒಂದು ಸಣ್ಣ ಅಣು ಕಣವಿನ ರೂಪದಲ್ಲೂ ಕೂಡ ಆ ವಿಸ್ತಾರವಾಗಿರ್ತಕ್ಕಂತಹ ಶಕ್ತಿಯ ಊರ್ಜೆ ಇರುತ್ತೆ, ಜ್ಞಾನವೇ ಇರುತ್ತೆ. ಆ ಹೇಗೆ ಹೇಳ್ತೀರ ಅದನ್ನ? ನೀವು ಅಮೆಝಾನ್ ಕಾರ್ಡ್ ನೋಡಿ ಅಥವಾ ಯಾವ್ದಾದ್ರು ಒಂದು ಕಾರ್ಡ್ಗಳನ್ನ ನೋಡಿ, ಆ ದೊಡ್ಡ ಮರ ಏನ್ ಹುಟ್ಟಿರುತ್ತೆ, ಒಂದ್ ನೂರು ವರ್ಷ, ನೂರೈವತ್ತು, ಇನ್ನೂರು ವರ್ಷ ಆಗಿರುತ್ತೆ. ಅದ್ರ ಹುಟ್ಟಿಗೆ ಯಾವ್ದು ಕಾರಣ ಇರುತ್ತೆ? ಒಂದು ಬೀಜ. ಅಷ್ಟು ದೊಡ್ಡ ಮರ ಒಂದು ಬೀಜ ಕಾರಣ ಇರುತ್ತೆ. ಹಾಗೆಯೇ ಒಂದು ಸಣ್ಣ ಆತ್ಮ ಅಂತ ನೀವು ಏನು ಅಂತ ಅನ್ಕೋತೀರಾ, ಅದಕ್ಕೆ ಅಗಾಧವಾದಂಥ ಪ್ರಾಬಲ್ಯ ಇದೆ. ಹ್ಮ್ ಈಗ ನೀವು ನೋಡಿದ್ರೆ ಒಂದು ಮೆಮೊರಿ ಕಾರ್ಡ್ ಫೋನಲ್ಲಿ ಹಾಕೋದಿಷ್ಟೇ, ಅದರಲ್ಲಿ ಎಷ್ಟು ಹಾಡುಗಳು, ಎಷ್ಟು ಚಿತ್ರಗಳು ಸಂಗ್ರಹ ಆಗ್ತಾ ಇದ್ವು. ಹಾಗೆ ಆತ್ಮಸ್ವರೂಪಕ್ಕೆ ಬಲು ಬಲ ಇದೆ. ಯಾರೇ ಕಮೆಂಟ್ ಮಾಡಿದ್ರು ಸಮಯ ಆಗ್ತಾ ಇದೆ. ಇದ್ರ ಬಗ್ಗೆ ಒಂದು ವಿಡಿಯೋ ಇದೆಯಮ್ಮ. ಕಾಟೇರಮ್ಮ ದೇವಸ್ಥಾನಕ್ಕೆ ಹೊಸಕೋಟೆ ಕಂಬಾಲಿಪುರ ಹೋಗಿದ್ದಾರೆ. ಅದು ನಂಗೆ ಗೊತ್ತಿಲ್ಲ, ನೀವು ಅಲ್ಲೇನೆ ಕೇಳ್ಬೇಕು. ನೀವೇ ಕಾರ್ಯ ಮಾಡ್ತೀರಾ, ದೈವಶಕ್ತಿ ಹೇಗೆ, ನಿಮ್ಮ ಆಚರಣೆ ಹೇಗೆ, ಅದೆಲ್ಲ ನೀವು ನಿಮ್ಮ ಕರ್ಮ ಫಲ ಅದೆಲ್ಲ ನೀವೇ ಕೇಳ್ಬೇಕು. ಅಲ್ಲಿ ಹೋದ್ರೆ ಆಗತ್ತಿಲ್ಲ, ಹಾಗೆ ಆ ರೀತಿಯಾಗಿ ಇರೋದಿಲ್ಲ. ಎಲ್ಲ ದೈವಶಕ್ತಿಗಳು ಒಂದೇ, ಆದ್ರೆ ಮನುಷ್ಯ ಏನ್ ಕಾರ್ಯ ಮಾಡ್ತಾನೆ, ಅವ್ನ ಕರ್ಮ ಯಾವ್ದು, ಅದಕ್ಕೆ ಏನ್ ಪರಿಹಾರ ಮಾಡ್ಕೋಬೇಕು, ಅದು ಎಲ್ಲ ಸರಿಯಾಗುತ್ತೆ. ನೀ ಕರೆ ಮಾಡಿ ಮಾತಾಡ್ಲಿಕ್ಕೆ ಹೇಳಿದಲ್ವ, ಮೊನ್ನೆ ಕಮೆಂಟ್ ಮಾಡಿದ್ ನೀನೆಲ್ವಾ? ಹ್ಮ್ ಅದನ್ನ ಕೇಳ್ಕೋಬೇಕು.
ಆಯ್ತು, ಟೈಮ್ ಆಗಿದೆ ಈಗ. ಆ ದೈವದ ಆ ರೂಪವೇ ನೇರವಾಗಿ ಯಾಕೆ ಕಾಣಲ್ಲ ಅಂದ್ರೆ ಅದಕ್ಕೆ ಹಲವು ಇನ್ನೂ ಕೂಡ ಸೂಕ್ಷ್ಮ ಅತಿ ಸೂಕ್ಷ್ಮ ಆ ವಿಷಯಗಳಿದೆ. ಸಂದರ್ಭ ಬಂದಾಗ ಮತ್ತೆ ಮತ್ತೆ ಒಂದೊಂದು ವಿಡಿಯೋಗಳಲ್ಲಿ ವಿಷಯಗಳನ್ನ ಅದ್ರ ಬಗ್ಗೆ ತಗೊಳ್ಳೋಣ, ದೈವ ಪ್ರೇರಣೆ ಆದಾಗ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ತಂತ್ರಮಂತ್ರ ಸಮಸ್ಯೆ ಇದ್ದಂತ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ದೇಹ ಮನೆ ಜೀವನ ವಾಹನ ನೀವು ರಕ್ಷಣೆ ಮಾಡ್ಬೋದು. ಎಷ್ಟೇ ವರ್ಷದ ಸಮಸ್ಯೆಗಳಾದ್ರೂ ಅಷ್ಟೇ, ಹಾ ಯಾರಲ್ಲಿ ಧೂರ್ತ ಸ್ವಭಾವ ಇದೆ, ಧೂರ್ತ ಬುದ್ಧಿ ಇದೆ, ಹಾ ನೀವು ನಿಮ್ಮನ್ನ ನೀವು ಪರೀಕ್ಷೆ ಮಾಡ್ಕೊಳ್ಳೋದಾದ್ರೆ ನಿಮ್ಮೊಳಗಡೆ ಎಂತೆಂತ ಕೂತಿದ್ದಾರೆ ಅಂತ ಪರೀಕ್ಷೆ ಮಾಡ್ಕೊಳ್ಳೋದಾದ್ರೆ ತಗೋಗಿ ಧೂಪದ ಪೌಡ್ರನ್ನ ಮೈಗೆ ಹಚ್ತಕ್ಕಂಥ ಆಯಿಲನ್ನು ವಿಶೇಷವಾಗಿ ಹಚ್ಚಿ ಪರ್ಚ್ಕೋಬೇಕು ನೀವು. ಅಂತಂತ ಕೆಟ್ಟ ತತ್ವಗಳಿಂದ ಕೂಡಿರ್ತಕ್ಕಂಥದ್ದು ಇರುತ್ತೆ. ಅದಕ್ಕೆ ನಿಮ್ಮಲ್ಲಿ ಧೂರ್ತ ಬುದ್ಧಿ, ಅದಕ್ಕೆ ಆ ಆ ರೀತಿಯಾಗಿ ಪ್ರೇರಣೆ ಮಾಡ್ತಾರೆ. ನನ್ನ ಕನೆಕ್ಟಿಂದ ನೀವು ದೂರ ಆಗ್ಲಿ, ಅವ್ರ ಕನೆಕ್ಟ್ ಅಲ್ಲಿ ಇದ್ರೆ ನಾವು ಹೋಗ್ಬೇಕಾಗತ್ತೆ ಅನ್ನೋ ಕಾರಣಕ್ಕೆ ನಿಮ್ಗೆ ಧೂರ್ತ ಬುದ್ಧಿ ಕೊಟ್ಟು ಆ ಬಯಸ್ತಾ ಮಾಡ್ತಾ. ಹಾ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನ ನೀವು ಇದ್ ಮಾಡ್ಕೋಬೇಕು ಅಂತಂದ್ರೆ ಎಷ್ಟು ಪ್ರಪಂಚದಲ್ಲಿ ನಾವು ಕ್ರಿಮಿನಲ್ ಮನುಷ್ಯಗಳನ್ನ ನೋಡ್ತೀವಿ ಅಂತಂತ ನೂರವ್ರು ಒಂದೊಂದು ಆತ್ಮಕ್ಕೆ ಸಮ ಆಗಲ್ಲ, ಅಷ್ಟು ಆತ್ಮಗಳು ಕ್ರಿಮಿನಲ್ ಇರ್ತಾವ. ನಿಮ್ಗೆ ಗೊತ್ತಿಲ್ಲ ಅದು ಹೇಗಂತ. ನಿಮ್ಮನ್ನ ನೀವು ಸುಧಾರ್ಸ್ಕೊಂಡು ಮಾತಾಡ್ಬೇಕು. ಧೂಪದ ಪೌಡರ್ನ ಬಳಸ್ಕೊಳ್ಳಿ, ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ಮಾಡಿ, ಇದರಿಂದ ಅನುಕೂಲ ಆಗ್ತಾ ಬರುತ್ತೆ. ಎಷ್ಟೇ ವರ್ಷದ ಸಮಸ್ಯೆಗಳಾದ ಸರಿ, ಆತ್ಮದ ಸಮಸ್ಯೆಗಳು ದೈವ ಪ್ರೇರಣೆ ಇದ್ರೆ ಜೈ ಆಗುತ್ತೆ, ಆ ಸಮಸ್ಯೆಗಳು ಮಾಟ ಮಂತ್ರ ತಂತ್ರ ಮಂತ್ರ ನಿವಾರಣೆ ಆಗುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆ ಅಂಗಡಿಗಳ ಮುಂಗಟ್ಟುಗಳಲ್ಲಿ, ವಸ್ತ್ರಗಳಲ್ಲಿ ಹಾಕೊಳ್ಳಿ. ಆ ಎರಡು ರೀತಿಯಾಗಿ ಅಲ್ಲಿದೆ, ದೇಹಕ್ಕೆ ಮತ್ತೆ ತಲೆಗೆ. ಪೌಡರ್ ಕೂಡ ಎರಡು ರೀತಿಯಾಗಿದೆ, ದೇಹಕ್ಕೆ ತಲೆಗೆ. ಆತ್ಮ ಸಮಸ್ಯೆ ನಿವಾರಣೆಗೆ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ ಸಂಬಂಧಪಟ್ಟಂತ ಔಷಧಿ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಯಂತ್ರ ಮಂತ್ರ ತಂತ್ರ, ಕಾನೂನಾತ್ಮಕ ಸಮಸ್ಯೆಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಳ್ಳಿ, ಮಾತನಾಡಿ. ನೇರ ಭೇಟಿಗೆ ಅವಕಾಶ ಇರುತ್ತೆ.